ಎಲ್ಲರಿಗೂ ನಮಸ್ತೆ. ವೈಶಾಖ ಅಮಾವಾಸ್ಯೆಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ವೈಶಾಖ ಅಮಾವಾಸ್ಯೆ ಇಪ್ಪತ್ತೇಳಕ್ಕೋ ಅಥವಾ ಇಪ್ಪತ್ತೆಂಟಕ್ಕೋ ಪ್ರಮುಖ ದಿನಾಂಕ ಮತ್ತು ಪೂಜೆಯ ವಿವರಗಳು ಇಲ್ಲಿವೆ. ಮನೆಯಲ್ಲೇ ಇರುವವರು ಹೀಗೆ ಮಾಡಿ. ಅಮಾವಾಸ್ಯೆಯು ನಮ್ಮ ಪೂರ್ವಜರನ್ನು ಗೌರವಿಸಲು ಮತ್ತು ಪೂಜಿಸಲು ಸಮರ್ಪಿಸಲಾಗಿದೆ. ಈ ವರ್ಷ ವೈಶಾಖ ಅಮಾವಾಸ್ಯೆಯನ್ನು ಏಪ್ರಿಲ್ ಇಪ್ಪತ್ತೇಳರಂದು ಭಾನುವಾರ ಆಚರಿಸಲಾಗುತ್ತದೆ. ಈ ಮಂಗಳಕರ ಸಂದರ್ಭದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಲು ಮತ್ತು ಶಿವಲಿಂಗದ ಅಭಿಷೇಕವನ್ನು ಮಾಡಲು, ಭಗವಾನ್ ಮಹಾದೇವನನ್ನು ಪೂಜಿಸಲು ಮತ್ತು ಪೂರ್ವಜರಿಗೆ ತರ್ಪಣ ಮತ್ತು ಪಿಂಡ ದಾನವನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ ಎನ್ನುವುದು ನಂಬಿಕೆ. ಯಾವುದೇ ಕಾರಣದಿಂದ ಪೂರ್ವಜರು ಮುಕ್ತಿಯನ್ನು ಪಡೆಯದಿದ್ದರೆ ಅವರು ಮಾಡುವ ಆಶೀರ್ವಾದ ನಿಮ್ಮ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ನಂಬಲಾಗಿದೆ. ಇದು ಸಂಕಟ, ಅಡೆತಡೆಗಳು ಮತ್ತು ದುರಾದೃಷ್ಟಕ್ಕೆ ಕಾರಣವಾಗುತ್ತದೆ ಹಾಗೂ ಸಮೃದ್ಧಿಯು ಮನೆಯಿಂದ ಹೊರಬರಲು ಕಾರಣವಾಗುತ್ತದೆ. ನಿಮ್ಮ ಪೂರ್ವಜರು ಮೆಚ್ಚಿಸಲು ನೀವು ಬಯಸಿದರೆ ವೈಶಾಖ ಅಮಾವಾಸ್ಯೆಯಂದು ತರ್ಪಣ ಮಾಡಿದ ನಂತರ ಶಿವ ಚಾಲೀಸವನ್ನು ಪಠಿಸಿ. ವೈಶಾಖ ಅಮಾವಾಸ್ಯೆಗೆ ಮುಹೂರ್ತ ಹೀಗಿದೆ. ವೈಶಾಖ ಅಮಾವಾಸ್ಯೆಯು ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ನಾಲ್ಕು ನಲವತ್ತೊಂಬತ್ತಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಏಪ್ರಿಲ್ ಇಪ್ಪತ್ತೆಂಟರಂದು ಮಧ್ಯರಾತ್ರಿ ಒಂದರವರೆಗೆ ಇರುತ್ತದೆ. ಆದ್ದರಿಂದ ಏಪ್ರಿಲ್ ಇಪ್ಪತ್ತೇಳರಂದು ನಿಮ್ಮ ಪೂರ್ವಜರಿಗೆ ಅಮಾವಾಸ್ಯೆಯ ಆಚರಣೆಗಳು, ತರ್ಪಣ, ಪಿಂಡದಾನ ಮತ್ತು ದಾನಗಳನ್ನು ಮಾಡುವುದು ಉತ್ತಮವಾಗಿದೆ. ಹಾಗಿದ್ರೆ ಅಮಾವಾಸ್ಯೆಯ ದಿನದಂದು ಏನು ಮಾಡಬೇಕು? ವೈಶಾಖ ಅಮಾವಾಸ್ಯೆಯಂದು ಏನು ಮಾಡಬೇಕು? ಪೂರ್ವಜರಿಗೆ ಶಾಂತಿಯನ್ನು ತರಲು ಶ್ರೀಮದ್ ಭಗವತ್ ಕಥಾಪಠಣವನ್ನು ಕೇಳಿ. ಇದು ನಿಮ್ಮ ಪೂರ್ವಜರ ಆತ್ಮಗಳಿಗೆ ಶಾಂತಿಯನ್ನು ತರಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಈ ದಿನ ಮುಂಜಾನೆ ಯಾವುದೇ ಪವಿತ್ರ ನದಿ ಅಥವಾ ತೀರ್ಥಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡಿ. ನಿಮ್ಮ ಪೂರ್ವಜರಿಗೆ ತರ್ಪಣವನ್ನು ಬಿಟ್ಟ ನಂತರ ಅಗತ್ಯವಿರುವವರಿಗೆ ದಾನವನ್ನು ನೀಡಿ.
ಅಗತ್ಯವಿರುವವರಿಗೆ ಬೂಟು, ಚಪ್ಪಲಿ ಮತ್ತು ಛತ್ರಿಗಳನ್ನು ದಾನ ಮಾಡಿ. ದೇವಸ್ಥಾನದಲ್ಲಿ ಧೂಪದ್ರವ್ಯ, ತುಪ್ಪ, ಎಣ್ಣೆ, ಹೂಮಾಲೆ, ಹೂವುಗಳು, ಸಿಹಿ ತಿಂಡಿಗಳು ಮತ್ತು ಕುಂಕುಮವನ್ನು ಅರ್ಪಿಸಿ. ನೀವು ಎಲ್ಲಿಯೂ ಹೋಗಲು ಸಾಧ್ಯವಾಗದೇ ಇದ್ದರೆ ಏನು ಮಾಡಬೇಕು? ಅಮಾವಾಸ್ಯೆಯಂದು ನೀವು ಪವಿತ್ರ ನದಿ ಅಥವಾ ತೀರ್ಥಯಾತ್ರೆಗೆ ಭೇಟಿ ನೀಡಲು ಸಾಧ್ಯವಾಗದಿದ್ದರೆ ಚಿಂತಿಸಬೇಡಿ. ಮನೆಯಲ್ಲಿ ಸರಳವಾಗಿ ಗಂಗಾಜಲವನ್ನು ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಮಾಡಿ, ಉಪವಾಸದ ಪ್ರತಿಜ್ಞೆಯನ್ನು ಮಾಡಿ ಮತ್ತು ವಿಷ್ಣುವಿನ ಔಪಚಾರಿಕ ಪೂಜೆಯನ್ನು ಮಾಡಿ. ನಂತರ ಎಳ್ಳು, ದರ್ಬೆ, ನೀರು ಮತ್ತು ಹಾಲನ್ನು ಬಳಸಿ ನಿಮ್ಮ ಪೂರ್ವಜರಿಗೆ ತರ್ಪಣವನ್ನು ಮಾಡಿ. ಇದು ನಿಮ್ಮ ಪೂರ್ವಜರಿಂದ ಆಶೀರ್ವಾದವನ್ನು ತರುತ್ತದೆ ಮತ್ತು ನಿಮ್ಮ ಜೀವನದಿಂದ ತೊಂದರೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.